ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಿಂದಿಹಟ್ಟಿ ಗ್ರಾಮದಲ್ಲಿ ನೂತನವಾಗಿ ನಂದಿನಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉದ್ಘಾಟನೆ ಸಮಾರಂಭ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನೆರವೇರಿತು. ಈ ಶುಭ ಸಂಭ್ರಮದಲ್ಲಿ ಹಾಲು ಉತ್ಪಾದಕರ ಆಡಳಿತ ಮಂಡಳಿ ಅಧ್ಯಕ್ಷರಾದ ಲಗಮಪ್ಪ ಸಿದ್ದಪ್ಪ ಕೊಂಡಿ, ಉಪಾಧ್ಯಕ್ಷರಾದ ಕಾಡಯ್ಯ ಮಲ್ಲಯ್ಯ ಮಠಪತಿ ಹಾಗೂ ಸದಸ್ಯರಾದ ರಾಜು ಭೀಮಪ್ಪ ಮನಿಕೇರಿ, ಸೀತಲ್ ಮಲ್ಲಪ್ಪ ಪಾಟೀಲ್, ಸದಾಶಿವ್ ಬಸವಣ್ಣಿ ಮುತ್ತಿನವರ್, ಲಕ್ಕಪ್ಪ ಬಾಳಪ್ಪ ಶಿವನಗೋಳ್, ಶ್ರೀಕಾಂತ್ ರಾಮಪ್ಪ ಮಗ್ದುಮ್, ಪರಶುರಾಮ್ ಸಿದ್ದಪ್ಪ ಮಗ್ದುಮ್, ಅಮೃತ ರಾಯಪ್ಪ ಮಗ್ದುಮ್, ರೇಣುಕಾ ಕೆಂಪಣ್ಣ ಹಲಗಿ, ಮಲ್ಲವ್ವ ಸದಾಶಿವ್ ಹರಿಜನ್, ಲಗಮವ್ವ ರಂಗಪ್ಪ ಮುತ್ನಾಳಿ, ಸಿಂದಿಹಟ್ಟಿ ಗ್ರಾಮದ ಹಿರಿಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಮುಂದೆ ಬರಪ್ಪ.